ಈಗಲ್ಲ ಈ ರಾಜಕೀಯ ಧುರೀಣರು ಒಂದೇ ಸಹಿನಿಕರು.
ನಮಸ್ಕಾರ. ಆ
ಕೇಸ್ಗಳನ್ನು ಕೂಡ ರಿಓಪನ್ ಮಾಡ್ತಾ ಇರುತ್ತೆ.
ಗೊತ್ತಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಭಾಳ ಸ್ವಲ್ಪ ಕಟುವಾಗಿ ನಡ್ಕೋತಾ ಇದ್ದಾರೆ. ಅವಶ್ಯಕತೆ ಇರಲಿಲ್ಲ ಇವೆಲ್ಲ. ಭಾಳ ಹಳೆ ಕೇಸನ್ನು ಟಾರ್ಗೆಟ್ ಮಾಡೋದು, ಕೇಸ್ ಹಾಕ್ಸೋದು, ಅವ್ರ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಪೊಲೀಸ್ನಲ್ಲಿ ಕರೆಸಿ ಸ್ಟೇಷನಲ್ಲಿ ಎಲ್ಲ ಸ್ವಲ್ಪ ಬೇರೆ ಬೇರೆ ಥರ ವರ್ತಿಸ್ತಾ ಇದ್ದಾರೆ. ಸರಿ ಇಲ್ಲ ಅಂತ ಅನಿಸುತ್ತೆ. ನೋಡೋಣ.
ಪ್ರಕರಣಗಳು ಇತ್ಯರ್ಥ ಆಗಿದ್ರು ಕೂಡ ಬರೀ ಒಂದೇ ಕೇಸಲ್ಲಿ
ಓಪನ್ ಮಾಡ್ತಾ ಇದ್ದಾರೆ. ಅದೇ ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಅದಕ್ಕೆಲ್ಲ ಉತ್ತರ ಆದಷ್ಟು ಶೀಘ್ರ ಸಿಗುತ್ತೆ.
ಈಗಲ್ಲ ಈ ರಾಜಕೀಯ ಧುರೀಣರು ಒಂದೇ ಸಹಿನಿಕರು.
ನಮಸ್ಕಾರ. ಆ
ಕೇಸ್ಗಳನ್ನು ಕೂಡ ರಿಓಪನ್ ಮಾಡ್ತಾ ಇರುತ್ತೆ.
ಗೊತ್ತಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಭಾಳ ಸ್ವಲ್ಪ ಕಟುವಾಗಿ ನಡ್ಕೋತಾ ಇದ್ದಾರೆ. ಅವಶ್ಯಕತೆ ಇರಲಿಲ್ಲ ಇವೆಲ್ಲ. ಭಾಳ ಹಳೆ ಕೇಸನ್ನು ಟಾರ್ಗೆಟ್ ಮಾಡೋದು, ಕೇಸ್ ಹಾಕ್ಸೋದು, ಅವ್ರ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಪೊಲೀಸ್ನಲ್ಲಿ ಕರೆಸಿ ಸ್ಟೇಷನಲ್ಲಿ ಎಲ್ಲ ಸ್ವಲ್ಪ ಬೇರೆ ಬೇರೆ ಥರ ವರ್ತಿಸ್ತಾ ಇದ್ದಾರೆ. ಸರಿ ಇಲ್ಲ ಅಂತ ಅನಿಸುತ್ತೆ. ನೋಡೋಣ.
ಪ್ರಕರಣಗಳು ಇತ್ಯರ್ಥ ಆಗಿದ್ರು ಕೂಡ ಬರೀ ಒಂದೇ ಕೇಸಲ್ಲಿ
ಓಪನ್ ಮಾಡ್ತಾ ಇದ್ದಾರೆ. ಅದೇ ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಅದಕ್ಕೆಲ್ಲ ಉತ್ತರ ಆದಷ್ಟು ಶೀಘ್ರ ಸಿಗುತ್ತೆ.
ಈಗಲ್ಲ ಈ ರಾಜಕೀಯ ಧುರೀಣರು ಒಂದೇ ಸಹಿನಿಕರು.
ನಮಸ್ಕಾರ. ಆ
ಕೇಸ್ಗಳನ್ನು ಕೂಡ ರಿಓಪನ್ ಮಾಡ್ತಾ ಇರುತ್ತೆ.
ಗೊತ್ತಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಭಾಳ ಸ್ವಲ್ಪ ಕಟುವಾಗಿ ನಡ್ಕೋತಾ ಇದ್ದಾರೆ. ಅವಶ್ಯಕತೆ ಇರಲಿಲ್ಲ ಇವೆಲ್ಲ. ಭಾಳ ಹಳೆ ಕೇಸನ್ನು ಟಾರ್ಗೆಟ್ ಮಾಡೋದು, ಕೇಸ್ ಹಾಕ್ಸೋದು, ಅವ್ರ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಪೊಲೀಸ್ನಲ್ಲಿ ಕರೆಸಿ ಸ್ಟೇಷನಲ್ಲಿ ಎಲ್ಲ ಸ್ವಲ್ಪ ಬೇರೆ ಬೇರೆ ಥರ ವರ್ತಿಸ್ತಾ ಇದ್ದಾರೆ. ಸರಿ ಇಲ್ಲ ಅಂತ ಅನಿಸುತ್ತೆ. ನೋಡೋಣ.
ಪ್ರಕರಣಗಳು ಇತ್ಯರ್ಥ ಆಗಿದ್ರು ಕೂಡ ಬರೀ ಒಂದೇ ಕೇಸಲ್ಲಿ
ಓಪನ್ ಮಾಡ್ತಾ ಇದ್ದಾರೆ. ಅದೇ ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಅದಕ್ಕೆಲ್ಲ ಉತ್ತರ ಆದಷ್ಟು ಶೀಘ್ರ ಸಿಗುತ್ತೆ.
ಈಗಲ್ಲ ಈ ರಾಜಕೀಯ ಧುರೀಣರು ಒಂದೇ ಸಹಿನಿಕರು.
ನಮಸ್ಕಾರ. ಆ
ಕೇಸ್ಗಳನ್ನು ಕೂಡ ರಿಓಪನ್ ಮಾಡ್ತಾ ಇರುತ್ತೆ.
ಗೊತ್ತಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಭಾಳ ಸ್ವಲ್ಪ ಕಟುವಾಗಿ ನಡ್ಕೋತಾ ಇದ್ದಾರೆ. ಅವಶ್ಯಕತೆ ಇರಲಿಲ್ಲ ಇವೆಲ್ಲ. ಭಾಳ ಹಳೆ ಕೇಸನ್ನು ಟಾರ್ಗೆಟ್ ಮಾಡೋದು, ಕೇಸ್ ಹಾಕ್ಸೋದು, ಅವ್ರ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಪೊಲೀಸ್ನಲ್ಲಿ ಕರೆಸಿ ಸ್ಟೇಷನಲ್ಲಿ ಎಲ್ಲ ಸ್ವಲ್ಪ ಬೇರೆ ಬೇರೆ ಥರ ವರ್ತಿಸ್ತಾ ಇದ್ದಾರೆ. ಸರಿ ಇಲ್ಲ ಅಂತ ಅನಿಸುತ್ತೆ. ನೋಡೋಣ.
ಪ್ರಕರಣಗಳು ಇತ್ಯರ್ಥ ಆಗಿದ್ರು ಕೂಡ ಬರೀ ಒಂದೇ ಕೇಸಲ್ಲಿ.
ಓಪನ್ ಮಾಡ್ತಾ ಇದ್ದಾರೆ. ಅದೇ ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಅದಕ್ಕೆಲ್ಲ ಉತ್ತರ ಆದಷ್ಟು ಶೀಘ್ರ ಸಿಗುತ್ತೆ.